ಮಹಾತ್ಮ ಗಾಂಧೀಜಿಯವರು ಹುತಾತ್ಮರಾದಾಗ ಇಡೀ ಜಗತ್ತೇ ಕಣ್ಣೀರು ಹಾಕಿತ್ತು ಅಂತ ಎಸ್ ಗೋವಿಂದಪ್ಪನವರು ಹೇಳಿದರು. ಮಹಾತ್ಮ ಗಾಂಧೀಜಿಯವರು ಹುತಾತ್ಮರಾದಂಥ ಸಂದರ್ಭದಲ್ಲಿ ಭಾರತ ಮಾತ್ರವಲ್ಲದೆ ಪ್ರಪಂಚದಲ್ಲಿನ ಎಲ್ಲ ರಾಷ್ಟ್ರಗಳ ಪ್ರಜ್ಞಾವಂತರು ಗಾಂಧೀಜಿಯವರ ಅಗಲಿಕೆಗೆ ಕಂಬನಿ ಮಿಡಿದಿದ್ರು ಎಂದು ಮೊಳಕಾಲ್ಮೂರು ಸಸಂಪಪು ಕಾಲೇಜಿನ ಪ್ರಾಚಾರ್ಯರಾದ ಎಸ್ ಗೋವಿಂದಪ್ಪನವರು ಹೇಳಿದರು. ಅವರು ಕೂಡ್ಲಿಗಿ ಪಟ್ಟಣದ ಗಾಂಧಿ ಚಿತಾಭಸ್ಮವಿರುವ ರಾಷ್ಟ್ರೀಯ ಹುತಾತ್ಮ ಮಹಾತ್ಮರ ಸ್ಮಾರಕ ಭವನದಲ್ಲಿ ತಾಲೂಕು ಆಡಳಿತ ಹಾಗೂ ಗಾಂಧಿ ಸ್ಮಾರಕ ಸಮಿತಿ ಆಯೋಜಿಸಿದ್ದ ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ಪುಣ್ಯಸ್ಮರಣ ದಿನದ ಕಾರ್ಯಕ್ರಮದಲ್ಲಿ ನುಡಿ ನಮನವನ್ನ ಸಲ್ಲಿಸಿದ್ರು. ಹುತಾತ್ಮರ ಗೌರವಾರ್ಥವಾಗಿ ರಾಷ್ಟ್ರ ಧ್ವಜವನ್ನ ಅರ್ಧಕ್ಕೆ ಇಳಿಸಿ ಗೌರವ ಸೂಚಿಸಿ ಏರಿಸಲಾಯಿತು. ನಂತರ ಎರಡು ನಿಮಿಷ ಮೌನಾಚರಣೆಯೊಂದಿಗೆ ಭಗವದ್ಗೀತೆ, ಕುರಾನ್, ಬೈಬಲ್ ಮತ್ತು ಬೌದ್ಧ ಧರ್ಮದ ಶಾಂತಿ ಸಂದೇಶವನ್ನ ಪಠಿಸಲಾಯಿತು. ಸಂದರ್ಭದಲ್ಲಿ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಸ್ವತಂತ್ರ ಸಂಗ್ರಾಮದಲ್ಲಿ ಅಗಲಿದ ದೇಶ ಪ್ರೇಮಿಗಳನ್ನ ನೆನೆದು ಧೂಪ ಹಾಕುವ ಮೂಲಕ ಅಶ್ರುತರ್ಪಣವನ್ನು ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ತಹಶೀಲ್ದಾರ್ M Renukamma, grade two tahsildar V K Netravati, taluk panchayat ಕಾರ್ಯನಿರ್ವಹಣಾಧಿಕಾರಿ ಕೆ ನರಸಪ್ಪ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲ್ಲಿ ಶಿವಪ್ಪ ನಾಯ್ಕ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಸ್ ವೆಂಕಟೇಶ್, ನಿಕಟಪೂರ್ವ ಅಧ್ಯಕ್ಷ ಪಿ ಶಿವರಾಜ್, ನಿವೃತ್ತ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ತಳವಾರ ಶರಣಪ್ಪ, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಎಂಕೆ ಮುಗುಳಿ, ಬಿಒ ಪದ್ಮನಾಭ ಕರ್ಣಂ, ಗಾಂಧಿ ಸ್ಮಾರಕ ಸಮಿತಿ ಅಧ್ಯಕ್ಷರಾದ ಡಿ ನಾಗರಾಜ್, ಅಂಗಡಿ ವೀರೇಶ್, ರಾಘವೇಂದ್ರ ಸೇರಿದಂತೆ ಪದಾಧಿಕಾರಿಗಳು, ಸದಸ್ಯರು ಎಎಂ ರಾಘವೇಂದ್ರ, ಜೆಸಿಐ ನಾಗರಾಜ್ ಕೊಟ್ರಪ್ಪನವರು, ಸಂದೀಪ್ ರಾಯಸಂ, ಜಿಲಾನ್, ಪ್ರಭಾರಿ ಪ್ರಾಚಾರ್ಯ ಜಿ ವೆಂಕಟೇಶ್, ಉಪ ಪ್ರಾಚಾರ್ಯ ಟಿ ಬಸವರಾಜ್, ಬ್ಯಾಡಿ ವಿಜಯಕುಮಾರ್ ಗೌಡ, ಬ್ಯಾಡಿ ಗೌರಮ್ಮ, ಪ್ರಜಾಪಿತ ಬ್ರಹ್ಮಕುಮಾರಿ ಸಂಚಾಲಕಿ ಶಶಿಕಲಾ, ಕನ್ನಡಪ್ರಭ ಪತ್ರಿಕೆಯ ಹಿರಿಯ ಪತ್ರಕರ್ತರು ಸೇರಿದಂತೆ ತಾಲೂಕಿನ ಪತ್ರಕರ್ತರು, ಹಯವದನಾಚಾರ್ಯ ಸೇರಿದಂತೆ ಮತ್ತಿತರ ಗಣ್ಯರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳ, ಭಾರತ ಸೇವಾ ದಳದವರು, ಎಲ್ಲ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು, ಶಿಕ್ಷಕರಾದ ಎಸ್ ವಿರೂಪಾಕ್ಷಿ ಮೂರ್ತಿಯವರು ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ಶಿಕ್ಷಕಿಯರಾದ ಬಿ ಚೌಡಮ್ಮ ಹಾಗೂ ರೋಜಾರಾಣಿ ಪ್ರಾರ್ಥಿಸಿದರು. ಸತ್ಯಂ ತಬಲಾ ಸಾಥಿ ನೀಡಿದರು. ಸರ್ಕಾರಿ ಜೂನಿಯರ್ ಕಾಲೇಜಿನ ಸಿಬ್ಬಂದಿ ಹಾಗೂ ಎಲ್ಲ ವಿದ್ಯಾರ್ಥಿಗಳು ಮತ್ತು ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಐವತ್ತೈದು ರಾಷ್ಟ್ರಗಳ ಧ್ವಜಗಳನ್ನು ಅರ್ಧಕ್ಕೆ ಇರ್ತವೆ. ಕಾರಣ ಏನು? ಒಬ್ಬ ವ್ಯಕ್ತಿಯ ಅಂತ್ಯ ಸಂಸ್ಕಾರ. ಆ ವ್ಯಕ್ತಿ ಯಾವ ರಾಷ್ಟ್ರದ ಅಧ್ಯಕ್ಷನೂ ಆಗಿರಲಿಲ್ಲ, ಪ್ರಧಾನಮಂತ್ರಿಯೂ ಆಗಿರಲಿಲ್ಲ, ಅಷ್ಟೇ ಯಾವ ಒಂದು ದೊಡ್ಡ ಕಾರ್ಖಾನೆ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿಲ್ಲ, ಯಾವ ಸಣ್ಣ ಒಂದು ಗುಡಿಸಲು ಇರಲಿಲ್ಲ, ಅವರ ಹೆಸರಿನಲ್ಲಿ ಒಂದು ಸಣ್ಣ ಆಸ್ತಿನೂ ಇರಲಿಲ್ಲ. ಅವರಿಗಿರ್ತಕ್ಕಂಥದ್ದೇನು? ಅರೆ ಬೆತ್ತಲೆಯ ಒಂದಿಷ್ಟು ಬಟ್ಟೆ, ಒಂದು ಗಡಿಯಾರ, ಒಂದು ಕೋಲು, ಒಂದು ಜೊತೆ ಚಪ್ಪಲಿ. ಅವರೇ ಬೈರಾಗಿ. ಇಂತಹ ಒಬ್ಬ ಮುದುಕನ ಅಂತ್ಯ ಸಂಸ್ಕಾರಕ್ಕೆ ಇಡೀ ವಿಶ್ವದ ಐವತ್ತೈದು ರಾಷ್ಟ್ರಗಳ ಹತ್ತಕ್ಕೆ ಧ್ವಜವನ್ನು ಹಾರಿಸಿ ಒಂದು ಗೌರವವನ್ನು ಸೂಚಿಸ್ತವೆ ಅಂತಂದ್ರೆ ಅದು ನಮ್ಮ ಗಾಂಧೀಜಿಯವರ ಅಂತ್ಯ ಸಂಸ್ಕಾರದ ದಿನ. ಈ ಒಂದು ಗೌರವಾತ್ಮಕವಾಗಿ ಅವತ್ತು ಇಡೀ ದೇಶವೇ, ಇಡೀ ವಿಶ್ವವೇ ಅವರಿಗೆ ನಮನಗಳನ್ನ ಸಲ್ಲಿಸ್ತದೆ, ಕಣ್ಣೀರನ್ನ ಹರಿಸ್ತದೆ. ಇಂತಹ ಮಹಾನುಭಾವ ಜನಿಸಿರ್ತಕ್ಕಂಥದ್ದು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಗುಜರಾತಿನ ಪೋರಬಂದರ್ ಎನ್ನುವಂತಹ ಊರಿನಲ್ಲಿ ಕರಮಚಂದ ಗಾಂಧಿ ಮತ್ತು ಪುತ್ಲಿಬಾಯಿ ಎನ್ನುವಂತಹ ದಂಪತಿಗಳಿಗೆ ಮಗನಾಗಿ ಜನಿಸ್ತಾರೆ. ಮೋಹನ ದಾಸ್ ಕರಮಚಂದ ಗಾಂಧಿ ಎನ್ನುವಂಥದ್ದು ಇವರ ಮೊದಲ ಹೆಸರು. ಇವರು ತಾಯಿಯ ಒಂದು ಪ್ರಭಾವಕ್ಕೆ ಒಳಗಾಗಿ ತುಂಬ ಧಾರ್ಮಿಕವಾಗಿ ಬೆಳೆದಿರ್ತಕ್ಕಂತಹ ದಿನಗಳು. ಹಾಗಾಗಿ ಇವರಿಗೆ ಬಾಲ್ಯದಲ್ಲಿ ಈ ವಿಚಾರ ಯಾಕಂದ್ರೆ ಮಕ್ಕಳಿಗೆ ಕೂಡ ಸ್ವಲ್ಪ ಅರ್ಥ ಆಗುತ್ತೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಗಾಂಧೀಜಿಯವರ ಬದುಕಿನಲ್ಲಿ ಪ್ರಭಾವ ಬೀರಿರ್ತಕ್ಕಂಥ ಎರಡು ಮುಖ್ಯ ಕಥೆಗಳು ಅಂತಂತಂದ್ರೆ, ಎರಡೂ ಕಣ್ಣಿನಲ್ಲಿರ್ತಕ್ಕಂಥ ತಂದೆ ತಾಯಿಗಳನ್ನ ಹೆಗಲ ಮೇಲೆ ಹೊತ್ತು ಕಾಶಿಯಾತ್ರೆ ಮಾಡಿರ್ತಕ್ಕಂಥ ಶ್ರವಣ್ ಕುಮಾರನ ಕತೆ ಮತ್ತು ಜೀವನ ಪೂರ್ತಿ ಸತ್ಯಕ್ಕೋಸ್ಕರನೇ ಸರ್ವಸ್ವವನ್ನ, ಹೆಂಡತಿಯನ್ನ, ಮಗನನ್ನ ತ್ಯಾಗ ಮಾಡಿರ್ತಕ್ಕಂಥ ಹರಿಶ್ಚಂದ್ರನ ಕತೆ. ಇವೆರಡೂ ಕಥೆಗಳು ಬಾಲ್ಯದಲ್ಲಿ ಗಾಂಧೀಜಿಯವರಿಗೆ ತುಂಬಾನೇ ಪ್ರಭಾವ ಬೀರ್ತವೆ. ಹದಿಮೂರನೇ ವಯಸ್ಸಿನಲ್ಲಿ ಕಸ್ತೂರಿಬಾ ಅಂತಕ್ಕಂಥವರೊಂದಿಗೆ ಇವರಿಗೆ ವಿವಾಹನೂ ಆಗ್ತದೆ. ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಸಿ ಅದೇ ಗುಜರಾತಿನ ಭಾವನಗರ ಎನ್ನುವಂತಹ ಕಾಲೇಜಿನಲ್ಲಿ ಅವರು ಕಾಲೇಜು ವ್ಯಾಸಂಗಕ್ಕೆ ಸೇರುವಂತಹ ಸಂದರ್ಭದಲ್ಲಿ ಅವರಿಗೆ ಕಾಲೇಜಿನ ಶಿಕ್ಷಣ ಯಾಕೆ ಇಡಿಸುತ್ತಿಲ್ಲ. ಅಲ್ಲಿ ಅನೇಕ ಆತ್ಮೀಯರಿಗೆ ಒಂದು ಸಲಹೆ ಕೊಡ್ತಾರೆ, ನೀನು ಭಾರತದಲ್ಲಿ ಓದೋದಕ್ಕಿಂತ ಇಂಗ್ಲೆಂಡಿಗೆ ಹೋಗಿ ಬ್ಯಾರಿಸ್ಟರ್ ಪದವಿಯನ್ನು ಪಡ್ಕೊಂಡ್ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಅಷ್ಟೊತ್ತಿಗೆ ಅವರ ತಂದೆಯು ಕೂಡ ತೀರ್ಕೊಂಡಿರ್ತಾರೆ. ತಾಯಿ ಒಂದಿಷ್ಟು ಆತಂಕ, ಎಲ್ಲಿ ನನ್ನ ಮಗ ಇಂಗ್ಲೆಂಡಿಗೆ ಹೋಗಿ ಅಲ್ಲಿ ಪಾಶ್ಚಾತ್ಯವಾಗಿರ್ತಕ್ಕ ಸಂಸ್ಕೃತಿಗೆ ಬಲಿಯಾಗಿ ಚಟಗಳನ್ನು ಮೈಗೂಡಿಸಿಕೊಳ್ಳುವುದು ಮತ್ತು ಸಂಸ್ಕಾರವನ್ನು ಕಲಿತಿರ್ತಕ್ಕಂಥದ್ದು ಎಲ್ಲಿ ಹಾಳಾಗೋಗ್ತಕ್ಕಂಥ ಆತಂಕವನ್ನು ವ್ಯಕ್ತಪಡಿಸಿದಾಗ ತಾಯಿಗೆ ಮಾತನ್ನು ಕೊಟ್ಟು ಹೋಗ್ತಾರೆ, ನಾನೆಂದೂ ಕೂಡ ಮದ್ಯ ಮಾಂಸವನ್ನು ಮುಟ್ಟುವುದಿಲ್ಲ, ಪರಸ್ತ್ರೀಯರನ್ನ ತಾಯಿಯಿಂದ ನಾನು ಕಾಣ್ತೀನಿ ಅಂತಕ್ಕಂಥ ಮಾತನ್ನು ಕೊಟ್ಟು ಇಂಗ್ಲೆಂಡಿಗೆ ಹೋಗುವಂಥದ್ದು. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಬ್ಯಾರಿಸ್ಟರ್ ಪದವಿಯನ್ನ ಮುಗಿಸ್ಕೊಂಡು ಭಾರತಕ್ಕೆ ಬಂದು ವಕೀಲ ವೃತ್ತಿಯನ್ನ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ಒಂದು ಅವಕಾಶ ಬರುತ್ತೆ.
ದಕ್ಷಿಣ ಆಫ್ರಿಕಾದಲ್ಲಿ ಅಬ್ದುಲ್ ಸೇಠ್ ಎನ್ನುವಂತ ಒಬ್ಬ ವ್ಯಾಪಾರಿ, ಅಲ್ಲಿ ಆತನ ಮೇಲೆ ಒಂದು ಕೋರ್ಟ್ ಕೇಸ್ ಇರುತ್ತೆ, ಪ್ರಕರಣ ಇರ್ತದೆ. ಅಲ್ಲಿ ಭಾರತೀಯರಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯನ್ನು ವಕಾಲತ್ತು ವಹಿಸೋದಕ್ಕೆ ದಕ್ಷಿಣ ಆಫ್ರಿಕಾಕ್ಕೆ ಅವರು ಬರಮಾಡ್ಕೊಳ್ತಾರೆ ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ. ಅವರು ರೈಲು ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ಅವರು ಪಡ್ಕೊಂಡಿರ್ತಕ್ಕಂಥದ್ದು ಪ್ರಥಮ ದರ್ಜೆಯ ಟಿಕೆಟ್. ಆದರೆ ಅವರು ಬ್ರಿಟಿಷರು ಆ ಗಾಂಧೀಜಿಯನ್ನು ನೋಡಿ ಇವರೊಬ್ಬ ಕರಿಯನು ಅಂತ ಹೇಳಿ ಪರಿಗಣಿಸಿ ಎಷ್ಟು ಹೇಳಿದ್ರು ಕೂಡ ಕೇಳದೆ ಬೂಟ್ಕಾಲಿಂದ ಒದ್ದು ಹೊರಗೆ ಹಾಕ್ತಾರೆ. ಅವಾಗ ಅನಿಸುತ್ತೆ, ಮೈಬಣ್ಣದಿಂದ ಮನುಷ್ಯರನ್ನು ಮನುಷ್ಯರನ್ನಾಗಿ ಕಾಣ್ತಕ್ಕಂಥ ವ್ಯವಸ್ಥೆ ಇರುವಲ್ಲ ಅಂತ ಹೇಳಿ ಬ್ರಿಟಿಷರ ಮೇಲೆ ಮೊಟ್ಟ ಮೊದಲು ರೊಚ್ಚಿಗೆದ್ದಂತ ಒಂದು ಸಂದರ್ಭ. ಹಾಗಾಗಿ ದಕ್ಷಿಣ ಆಫ್ರಿಕಾಕ್ಕೆ ಹೋಗಿ ಆ ವಕಾಲತ್ತನ್ನು ವಹಿಸಿ ಆ ಪ್ರಕರಣದ ಪ್ರಕರಣದಲ್ಲಿ ವಿಜೇತರಾದರೂ ಕೂಡ ಗಾಂಧೀಜಿಗೊಂದು ಮನಸ್ಸಾಗುತ್ತೆ, ದಕ್ಷಿಣ ಆಫ್ರಿಕಾದಲ್ಲಿ ಕರಿಯರನ್ನ ಮತ್ತು ಭಾರತೀಯರನ್ನ ಪ್ರಾಣಿಗಳಿಗಿಂತ ಕೀಳಾಗಿ ಕಾಣ್ತಕ್ಕಂಥ ಬ್ರಿಟಿಷ್ ಸರ್ಕಾರದ ವಿರುದ್ಧ ಹೋರಾಡಬೇಕು ಅಂತ ಹೇಳಿ ಮೊಟ್ಟ ಮೊದಲು ಸತ್ಯಾಗ್ರಹವನ್ನು ಅಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದೇ ದಕ್ಷಿಣ ಆಫ್ರಿಕಾದಲ್ಲಿ. ಹಾಗಾಗಿ ದಕ್ಷಿಣ ಆಫ್ರಿಕಾ ಮಹಾತ್ಮ ಗಾಂಧೀಜಿಯ ಮೊದಲನೆಯ ಪ್ರಯೋಗಶಾಲೆ. ಅಲ್ಲಿ ಟಾಲ್ಸ್ಟೈ ಅಂತಕ್ಕಂಥ ಆಶ್ರಮವನ್ನು ಅವರು ಸ್ಥಾಪನೆ ಮಾಡ್ಕೊಳ್ತಾರೆ. ಟಾಲ್ಸ್ಟೈ ಅಂತಕ್ಕಂಥ ರಷ್ಯಾ ದೇಶದ ಋಷಿಗೆ ಸಮಾನವಾಗಿರ್ತಕ್ಕಂಥ ಒಬ್ಬ ಮಹಾನುಭಾವ. ಅವರ ಹೆಸರಲ್ಲಿ ಅಲ್ಲಿ ಆಶ್ರಮವನ್ನು ಸ್ಥಾಪನೆ ಮಾಡಿಕೊಂಡು ನಿರಂತರವಾಗಿ ಹೋರಾಟ ಮಾಡುವುದರ ಮೂಲಕ ಅಲ್ಲಿ ಭಾರತೀಯರಿಗೆ ಮತ್ತು ಕರಿಯರಿಗೆ ನ್ಯಾಯವನ್ನು ಒದಗಿಸ್ತಕ್ಕಂಥದ್ದಕ್ಕೆ ಅವರು ಪ್ರಾರಂಭ ಮಾಡ್ತಾರೆ. ಮೊದಲ ದಕ್ಷಿಣ ಆಫ್ರಿಕಾದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂಥ ಸ್ಮಾರ್ಟ್ಸ್ ಎನ್ನುವಂತ ಬ್ರಿಟಿಷ್ ಅಧಿಕಾರಿ ಮೊದಲು ಬಗ್ಗುವುದಿಲ್ಲ, ಬಹಳ ವಿರೋಧ ವ್ಯಕ್ತಪಡಿಸ್ತಾರೆ. ಆದ್ರೆ ಅಲ್ಲಿರ್ತಕ್ಕಂಥ ಎಲ್ಲರನ್ನೂ ಸಂಘಟಿಸಿ ಉಗ್ರವಾದ ಹೋರಾಟ ಮಾಡಿದಾಗ ಗಾಂಧೀಜಿ ಜೊತೆಯಲ್ಲಿ ಮಾತುಕತೆಗೆ ಮುಂದಾಗುವಂತದ್ದು. ಆಗ ಗಾಂಧೀಜಿ ಆ ಸ್ಮಾರ್ಟ್ಸ್ ಅನ್ನುವಂಥ ಅಧಿಕಾರಿಗೆ ತಾನೇ ಬಂದಿರತಕ್ಕಂಥ ಒಂದು ಚಪ್ಪಲಿಯನ್ನು ಕೊಡ್ತಾರೆ ಜೊತೆ ಅವರು ತಯಾರು ಮಾಡಿರ್ತಕ್ಕಂಥದ್ದು. ಆದ್ರೆ ಇಂಥ ಒಬ್ಬ ಮಹಾನುಭಾವ ತಯಾರು ಮಾಡಿರ್ತಕ್ಕಂಥ ಚಪ್ಪಲಿಯನ್ನ ಆ ಸ್ಮಾರ್ಟ್ಸ್ ಎನ್ನುವಂತ ಬ್ರಿಟಿಷ್ ಅಧಿಕಾರಿ ಎಂದೂ ಕೂಡ ಕಾಯಂ ಹಾಕೊಳ್ಳಲ್ಲ, ಬಹಳ ಭಕ್ತಿ ಭಾವದಿಂದ ಕಾಣ್ತಾನೆ. ದಕ್ಷಿಣ ಆಫ್ರಿಕಾದಿಂದ ಮತ್ತೆ ಭಾರತಕ್ಕೆ ಬಂದಂತ
ಅವ್ಯಕ್ತ ಶಕ್ತಿಯಿಂದ ನಿಯಾಮಕನಾಗಿದ್ದಾನೆ. ಈಶ್ವರನನ್ನು ನೆನೆದಾಗ ಸ್ಮೃತಿಯಲ್ಲಿ ಅವನು ನಮ್ಮೆಲ್ಲರ ಜೊತೆಯಲ್ಲಿ ಇರುತ್ತಾನೆ. ಜಾತಸ್ಯ ಧ್ರುವಂ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರಾರ್ಥೇ ನ ತ್ವಂ ಶೋಚಿತುಮರ್ಹಸಿ. ತಾಯಿಯ ಗರ್ಭದಿಂದ ಜನಿಸಿದ ಆತ್ಮನಿಗೆ ಮರಣವು ಅಂದರೆ ಶರೀರದ ತ್ಯಾಗವು ನಿಶ್ಚಯವು. ಶರೀರ ತ್ಯಾಗ ಮಾಡಿದ ಆತ್ಮನಿಗೆ ಮರುಜನ್ಮವು ನಿಶ್ಚಯವು. ಜನನ ಮರಣ ಚಕ್ರದಿಂದ ಆತ್ಮನಿಗೆ ಶಾಶ್ವತವಾಗಿ ಬಿಡುಗಡೆಯಾಗಿ ಮುಕ್ತಿ ಹೊಂದಲು ಸಾಧ್ಯವಿಲ್ಲ. ಆದ್ದರಿಂದ ಪರಿಹರಿಸಲಾಗದ ಈ ವಿಷಯದಲ್ಲಿ ಆತ್ಮನಾದ ನೀನು ಶೋಕಿಸಬೇಡ ಎಂದು ಅರ್ಜುನನಿಗೆ ಆ ಶ್ರೀಕೃಷ್ಣರು ಬೋಧನೆ ಮಾಡುತ್ತಾರೆ.
تنزيل العزيز الرحيم. لتنذر قوما ما أنذر آباؤهم فهم غافلون. لقد حق القول على أكثرهم فهم لا يرجعون.
وسواء عليهم أأنذرتهم أأنذرتهم أم لم تنذرهم لا يؤمنون. إنما تنذر من اتبع الذكر وخشي الرحمن بالغيب فبشره بمغفرة وأجر كريم. إنا نحن نحيي الموتى ونكتب ما قدموا وآثارهم وكل شيء أحصيناه في إمام مبين. واضرب لهم مثلا أصحاب القرية.